ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋನ ಶುರು ಮಾಡೋಣ ಬನ್ನಿ. ತಿಂಡಿಗೆ ಅಂತ ಟೊಮೊಟೊ ಕಾಯಿ ಖಾರ ಮತ್ತು ರೊಟ್ಟಿನ ಮಾಡಿದ್ದೆ. ನಿಮಗೆ ಆಲ್ರೆಡಿ ನಾನು ಇದು ಟೊಮೊಟೊ ಕಾಯಿ ರೆಸಿಪಿನ, ಖಾರ ರೆಸಿಪಿನ ಶೇರ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದಂತೂ. ಏನೇ ಹೇಳಿ, ಯಾವ ತಿಂಡಿ ಏನೇ ತಿಂಡಿ ತಿಂದ್ರೂ ರೊಟ್ಟಿ, ಮುದ್ದೆ ಈ ಥರ ಖಾರಗಳು ತಿನ್ನೋದ್ರಲ್ಲಿ ಕೊಡುವಂಥ ಖುಷಿ ನನಗೆ ಯಾವುದ್ರಲ್ಲೂ ಸಿಗೋಲ್ಲ. ಏನೋ ಬಾಯಿ ರುಚಿಗೆ ಅದನ್ನು ಮಾಡ್ಕೊಂಡು ತಿನ್ನಬೇಕು, ಇದನ್ನು ಮಾಡ್ಕೊಂಡು ತಿನ್ನಬೇಕು ಅಂತ ಎಲ್ಲರೂ ಆಸೆ ಪಡ್ತೀವಿ. ಕೊನೆಯಲ್ಲಿ ಇಷ್ಟ ಆಗೋದೇ ಎಲ್ಲ ತಿಂದು ಆದಮೇಲೆ ಹೇ ರೊಟ್ಟಿ ಆಗಿದ್ದರೆ ಚೆನ್ನಾಗಿರ್ತಿತ್ತು, ಮುದ್ದೆ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಎಲ್ಲರಿಗೂ ಕಾಮನ್ನೇ. ಈಗ ನಾವು ಹೊರಗಡೆ ಇದು ಇರ್ತೀವಿ ಅಂದ್ಕೊಳ್ಳಿ, ಹೊರಗಡೆ ಎಲ್ಲ ತಿನ್ಕೊಂಡು ಬಂದ್ರೂ ಮನೇಲಿ ಬಂದು ಅನ್ನ ರಸಮನ್ನು ತಿಂದರೆ ಸಾಕು, ಅಬ್ಬಾ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಎಲ್ಲರಿಗೂ ಹೀಗೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಒಂದು ಹೆಲ್ದಿಯಾದ drink ನ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಲೋಟ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಬೋದು ಅಂಥದನ್ನು ನಾನು ಮಾಡ್ತಾಯಿದ್ದೆ. ಇದಂತೂ ಸ್ಕಿನ್ಗೆ ಹಾಗೆ ಹೇರ್ಗೆ ಎಲ್ಲದಕ್ಕೂ ಒಳ್ಳೆಯದಿದು. ಒಳ್ಳೆ drink ಅಂದರೆ ನೀವು ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಖಾಲಿಯಾಗಿತ್ತು, ನಾನು ಮಾಡ್ತಾಯಿದ್ದೆ. ಇಲ್ಲಿ ನಾನು ಒಂದು ಎರಡು ಬೀಟ್ರೋಟ್ನ ನೀಟಾಗಿ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸೆಲ್ಲ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಶುಂಠಿ, ಹಸಿ ಶುಂಠಿನೂ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಇದನ್ನು ಅಷ್ಟೇ ನೀಟಾಗಿ ವಾಶ್ ಮಾಡಿಕೊಂಡು ಒಳಗಡೆ ಇರೋದನ್ನು ಬೀಜನೆಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊತಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ, ಹೇರ್ಗೆ, ಕಣ್ಣಿಗೆ ಹಾಗೆ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು ಇದು. ಹೇರ್ಗಂತೂ ಹೇಳಿ ಮಾಡಿಸಿದ್ದಂಗೆ ಇದು ತುಂಬ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ನಾನಿಲ್ಲಿ ಒಂದು ಎರಡು ಹಿಡಿಯೋಷ್ಟು ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಇದರೊಳಗಡೆ. ಕರ್ಬೇವಿನ ಸೊಪ್ಪು ಅಷ್ಟೇ ನಮ್ಮ ಶುಗರ್ ಲೆವೆಲೆಲ್ಲ ಕಮ್ಮಿ ಮಾಡುತ್ತೆ. ಹಾಗೆ ಹೆರಿಡಿಟಿಯಾಗಿ ಬಂದಿರುವಂಥ ಶುಗರ್ನ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಎರಡು ಎಸ್ಲು ಕರ್ಬೇವಿನ ಸೊಪ್ಪು ತಿನ್ನೋದ್ರಿಂದ ಹೆರಿಡಿಟಿಯಾಗಿ ಬಂದಿರೋ ಶುಗರ್ನು ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತಾರೆ. ಶುಂಠಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಶುಂಠಿ ಒಳ್ಳೆಯದು. ನಾನಿಲ್ಲಿ ಬೀಟ್ರೋಟು ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಶುಂಠಿ, ಕರ್ಬೇವಿನ ಸೊಪ್ಪು ಎಲ್ಲದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗಾಗೋವರೆಗೂ ರುಬ್ಕೊಳ್ತೀನಿ. ರುಬ್ಕೊಂಡಾದಮೇಲೆ ಒಂದು ಸೋಸೋವನ್ನೇ ತೊಗೊಂಡು ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಬೇಕು. ಅದೇನಿರುತ್ತೆ ಅದು ಪೇಸ್ಟ್ ಮಾಡ್ಕೊಂಡಿರ್ತೀವಿ. ನಮಗೆ ಲಿಕ್ವಿಡ್ ಮಾತ್ರ ಬೇಕು, ಅದು ಮೇಲ್ಗಡೆದೆಲ್ಲ ಪೇಸ್ಟೆಲ್ಲ ಬೇಡ, ಲಿಕ್ವಿಡ್ ಮಾತ್ರ ತಗೊಂಡ್ರೆ ಆಯಿತು.
ಆ ಲಿಕ್ವಿಡ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ, ಅದನ್ನ ನೋಡಿದ್ರೆ ಕುಡಿದ್ಬಿಡ್ಬೇಕು ಅಂತ ಅನಿಸುತ್ತೆ, ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಪಕ್ಕದಲ್ಲಿ ನನ್ನ ಮಗ ಬೇರೆ ಅದೇನೋ ಜ್ಯೂಸ್ ಅಂತ ಅಂದ್ಕೊಂಡ್ಬಿಟ್ಟು ಕೊಡು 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 ಅಂತಿದ್ದ, ಒಂದು ಸ್ಪೂನ್ ಕೊಡಿಸ್ದೆ. ಹಾಗೆ ಈ ಥರ ಚಾಕ್ಲೇಟ್ ಮೋಲ್ಡ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಒಂದೊಂದು ಸ್ಪೂನ್ ಹಾಕಿ ಫಿಲ್ ಮಾಡ್ಕೊಂಬಿಟ್ರೆ ಮುಗೀತು, ಒಳ್ಳೆ ಹೆಲ್ದಿಯಾದ drink ರೆಡಿಯಾಗೋಗ್ಬಿಡುತ್ತೆ. ನಾವು ಡೈಲಿ ಮಾಡಿಕೊಂಡು ಎದ್ದು ಬೀಟ್ರೋಟ್ ಹೆಚ್ಕೊಂಡು, ನೆಲ್ಲಿಕಾಯಿ ಹೆಚ್ಕೊಂಡು, ಶುಂಠಿನೂ ಸೇರಿಸ್ಕೊಂಡು ಕುಡಿಯೋದಕ್ಕೆ ತುಂಬ ಟೈಮ್ ಬೇಕು. ಕುದಿಸ್ಕೊಂಡು ಅಥವಾ ಈ ಥರ drink ಮಾಡ್ಕೊಂಡು ಕುದಿ ಕುಡಿಯೋದಕ್ಕೆ ತುಂಬ ಟೈಮ್ ಬೇಕು, ಟೈಮ್ ಸಾಕಾಗಲ್ಲ ಅನ್ನೋರು ಈ ಥರ ಕ್ಯೂಬ್ಸ್ನ ಮಾಡಿಕೊಂಡು ಎದ್ದ ತಕ್ಷಣ ಒಂದು ಲೋಟ ಚೆನ್ನಾಗಿ ಬಿಸಿನೀರನ್ನ ಕಾಯಿಸ್ಕೊಂಬಿಟ್ಟು ಆ ಕಾಯ್ದಿರೋ ಬಿಸಿನೀರಿಗೆ ಈ ಥರ ಕ್ಯೂಬ್ಸ್ ಆಗಿರುತ್ತೆ. ನಾವು ಫ್ರಿಡ್ಜು ಡೀಪ್ ಫ್ರಿಡ್ಜ್ ಒಳಗಡೆ ಇಟ್ಬಿಟ್ರೆ ಮುಗೀತು, ಈ ಥರ ಕ್ಯೂಬ್ಸ್ ಎಲ್ಲ ಆಗಿರುತ್ತೆ. ಆರಾಮಾಗಿ ನಮಗೆ ಎಷ್ಟು ದಿನ, ಒಂದು ಹದಿನೈದು ದಿನಕ್ಕೆ ಬೇಕೋ ಅಥವಾ ಒಂದು ತಿಂಗ್ಳಿಗೆ ಬೇಕೋ ಮಾಡಿಟ್ಕೊಂಡ್ರೆ ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕ್ಯೂಬ್ಸ್ ಮಾಡಿಕೊಂಡ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ. ಹಾಗೆ ರಾತ್ರಿ ಊಟಕ್ಕೆ ಅಂತ ನಾನು ಒಂದು ಸಿಂಪಲ್ ಆಗಿರೋ ಸಾಂಬಾರನ್ನ ಮಾಡ್ತಾಯಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ನಾನಿಲ್ಲಿ ಸ್ವಲ್ಪ ಕಡಲೆ ಬೀಜನ ತಗೊಂಡು ಸ್ವಲ್ಪ ಹುರ್ಕೊಂಡು ಅದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡೆ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಒಂದು ಅರ್ಧದಷ್ಟು, ಹಾಗೆ ಸ್ವಲ್ಪ ಒಂದು ಐದಾರು ಇಳ್ಕೋಷ್ಟು ಬೆಳ್ಳುಳ್ಳಿನ ಸ್ವಲ್ಪ ರೋಸ್ಟ್ ಮಾಡಿಕೊಂಡು, ನಾನಿಲ್ಲಿ ಯಾವುದೇ ತರಹದ ಎಣ್ಣೆ ಏನು ಹಾಕ್ಕೊಂಡಿಲ್ಲ, ಹಾಗೆಯೇ ಸ್ವಲ್ಪ ಜಸ್ಟ್ ಹಾಗೆ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡೆ.
ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ. ತೆಂಗಿನಕಾಯಿನ ನಿಮಗೆ ಯಾವ ಮೀಡಿಯ ಬೇ ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಹಾಕ್ಕೊಳ್ರಿ. ಸ್ವಲ್ಪನಾರು ಆಯಿತು, ಜಾಸ್ತಿನಾರು ಆಯಿತು. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡರು, ಹಾಗೆ ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ದಪ್ಪ ದಪ್ಪದಾಗಿ ರುಬ್ಕೋಬೇಡಿ, ಚೆನ್ನಾಗಿ ಸಣ್ಣಗೆ ರುಬ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಪಾತ್ರೆನ ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಜೀರಿಗೆ, ಸಾಸಿವೆ, ಹಾಗೆ ಸ್ವಲ್ಪ ಕಡಲೆಬೇಳೆ, ಒಂದು ಅರ್ಧದಷ್ಟು ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ, ಜಾಸ್ತಿನೂ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಆಮೇಲೆ ನಾವೇನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ನೀರು ಅಂದರೆ ಹದ ಬೇಕೋ ಅಷ್ಟು ಹದಕ್ಕೆ ನೀರನ್ನ ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಗೆ ಬೇಕು ಅಂದವರು ಗಟ್ಟಿಗೆ ಮಾಡ್ಕೋಬೋದು, ಸ್ವಲ್ಪ ತೆಳ್ಳಗೆ ಬೇಕು ಅಂದವರು ತೆಳ್ಳಗೆ ಮಾಡ್ಕೋಬೋದು. ಈ ಸಾಂಬಾರು ಸ್ವಲ್ಪ ತೆಳ್ಳ ತಿಳಿಯಾಗೆ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟರೆ ಸಾಂಬಾರು ರೆಡಿ ಆಯಿತು. ಈ ಸಾಂಬಾರಂತೂ ಹೆಂಗಿರುತ್ತೆ ಅಂದರೆ ಮುದ್ದೆ ಜೊತೆ ಊಟ ಮಾಡ್ತಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಬೇಗ ಆಗೋಗ್ಬಿಡುತ್ತೆ. ನಮಗೆ ತರಕಾರಿ ಇಲ್ಲ ಅಥವಾ ಬೇಳೆ ಇಲ್ಲ, ಬೇಯಿಸೋದಕ್ಕೆ ಟೈಮ್ ಇಲ್ಲ ಅಂತ ಅಂದಾಗ ಈ ಥರ ಸಾಂಬಾರನ್ನ ಮಾಡಿಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಐದರಿಂದ ಹತ್ತು ನಿಮಿಷದೊಳಗಡೆ ಎಲ್ಲ ಸಾಂಬಾರು ಆಗೋಗ್ಬಿಡುತ್ತೆ. ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಏನೂ ಬೇಡ. ನಾವು ಏನು ಚಟ್ನಿಗೆ ಮಾಡ್ತೀವಿ ಆ ಥರ ಹಾಕ್ಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ಮುಗೀತು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ಸಾಂಬಾರು ರೆಸಿಪಿ ಕೂಡ ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಬಿಸಿ ಬಿಸಿ ಕಡಲೆಕಾಯಿ ಬಜ್ಜಿ ಜೊತೆ ಬಿಸಿಯಾದ ರಾಗಿ ಮುದ್ದೆ ಹಾಗೆ ಕೋಸಂಬರಿ ರೆಡಿ ಆಯಿತು. ಈ ಥರ ಊಟ ಇದ್ದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ಎಲ್ಲರೂ ಇಷ್ಟಪಟ್ಟು ಊಟ ಮಾಡೇ ಮಾಡ್ತಾರೆ. ಹಾಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನಾವು ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. Bye friends.